ಆತ್ಮೀಯ ಬಂಧುಗಳೇ, ನಿಮಗೆ ಹೃತ್ಪೂರ್ವಕವಾದ ಸ್ವಾಗತ. ನಮ್ಮ ನಿಮ್ಮ ವಾಹಿನಿ ಟ್ರೆಂಡಿಂಗ್ ಕನ್ನಡ ಒನ್ ಟು ತ್ರೀಯಲ್ಲಿ ಈಗ ಪ್ರಸ್ತುತಪಡಿಸುತ್ತಿದ್ದೇವೆ ಪದಬಂಧ ಅರವತ್ತೈದು. ಪದಬಂಧ ಬಿಡಿಸಲು ಬೇಕಾದ ಒಟ್ಟಾರೆ ಸುಳುಹುಗಳು ಹೀಗಿವೆ. ಬನ್ನಿ ಪ್ರಾರಂಭ ಮಾಡೋಣ. ಹೂಗುಚ್ಛ ಅಲ್ಲ, ಹುಂಜಗಳ ಕೂಟವೂ ಅಲ್ಲ, ಇದು ನುಡಿಗಟ್ಟು, ಶಬ್ದಗಳ ಗುಂಪು. ಪದಪುಂಜ. ಹೀಗೆ ತಿದ್ದಿ ತೀಡಿ ಆವಿಷ್ಕಾರವನ್ನು ಸುಧಾರಿಸಿ ಸರಿಪಡಿಸುವಿಕೆ. ಪರಿಷ್ಕಾರ. ಗುಟ್ಕಾ, ಪಾನ್ ಬೀಡ ಇತ್ಯಾದಿಗಳಲ್ಲಿ ತಂಬಾಕು ಸೇರಿಸಿದರೆ ಜರ ಉಗಿರ್ರಿ. ಜರದಾ. ದೇವರಂತೆ ಎಲ್ಲವನ್ನೂ ದಾರದಲ್ಲಿ ಪೋಣಿಸಿ ಕೊಟ್ಟು ಸಲಹುವವ. ದಾತಾರ. ನಾವು ತುಸು ತುಸುವೇ ಕಳೆದರೂ ಒಟ್ಟು ಗಂಟೆಯಾಗಿ ಕೊಡುತ್ತದೆ ತ್ರಾಸು. ತಾಸು. ಆಗಲಿ ಎನ್ನದಿದ್ದರೂ ಬುದ್ಧಿವಂತಿಕೆಯಿಂದ ನಾರು ಕಟ್ಟಿ ಹೆಣೆವ ಸಂಚು. ಹುನ್ನಾರ. ಗ್ಯಾಸ್ಟ್ರಿಕ್, ಅಜೀರ್ಣ, ಆಮ್ಲೀಯತೆಗೆ ಒಳಗಿನಿಂದ ಬಾಯಿಗೆ ಬರುವ ಢರಕೆ. ಹುಳಿತೆಗು. ದೇವಸ್ಥಾನದಾರಭ್ಯ ಪೊರಕೆಯಿಂದ ಕಸ ತೆಗೆಯಲು ಮೂಡುವ ಜೋಪಡಿ.
ಗುಡಿಸಲು. ಆಲದ ರಸರಸದ ಕಬ್ಬೋ ಮಾವೋ ಕೊನೆಗಿರುವ ಬಾಮೈದುನನೋ? ರಸಾಲ. ಬಳ್ಳಿ ಬಳ್ಳಿಯ ಶರ್ಟು ತೊಟ್ಟವಳೋ ಬಳಕುವವಳೋ ಗೀತಪ್ರಿಯ ರಾಗವೋ? ಲತಾಂಗಿ. ತಂಡದವರು ಬೀಡು ಬಿಟ್ಟ ಸ್ಥಳ ಪಾಳ್ಯ. ತಾಂಡ್ಯ. ಮೂಲವ್ಯಾಧಿಗೆ ಒಳ್ಳೆಯದು ಅಂತಾರೆ ಮೂಲೆಯಲ್ಲಿ ಅಂಗಿ ತೊಟ್ಟ ತರಕಾರಿನ. ಮೂಲಂಗಿ. ಗುಪ್ತವಾಗಿ ಶಾಲಿನೊಳಗೆ ನೆರವು ನೀಡುತ್ತಾ ಕೈಸೇರಿಸಿ ಮಿಲನವಾಗು. ಶಾಮೀಲು. ಆಳ್ವಿಕೆ ಕಾನೂನು ಕಟ್ಟಳೆಗಳ ಶಿಲಾ ತಾಮ್ರಲೇಖ. ಶಾಸನ. ಸಮೋಸದಲ್ಲೂ ಮಾಡುವ ದ್ರೋಹ, ಮೋಸ, ದಗಲ್ಬಾಜಿ. ಮೋಸ. ತುಸು ತುಸುವೆ ಕತ್ತಲ ಪರದೆ ಸರಸಿ ಸೂರ್ಯ ಹರಿಸುವ ಮುಂಜಾನೆ. ನಸುಕು. ಛೇ ಛೇ ಛೇ, ಯಾರಿಗೂ ಬೇಡ ಈ ವ್ಯಾಧಿ ಕಾಯಿಲೆ. ಮೂರ್ಛೆ ರೋಗ. ಸುಮ್ಮನೆ ಜಸ್ಟ್ ಮಾತ್ಮಾತಲ್ಲಿ ಬಡ್ಕೊಳ್ಳೋ ಮಾತಾಳಿ ದನದ ಕತ್ತಿಗೆ ಕಟ್ಟಿರೋ ಬೆಲ್ ಥರ.
ಗಳಗಂಟೆ. ಆತ್ಮರಕ್ಷಣೆಗೆ ಇರುವ ಕೈಚಳಕ ಕಾಲ್ಚಳಕದ ಜಪಾನಿ ಕದನ ಕಲೆ. ಕರಾಟೆ. ಹಲವಾರು ಕೈಗಳು ಸೇರಿ ಮಾಡಿಕೊಳ್ಳುವ ಒಪ್ಪಂದ, ಒಡಂಬಡಿಕೆ. ಕರಾರು. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಸೂರ್ಯ ಉದಯದಿಂದ ಆ ದಿನದ ಇಪ್ಪತ್ನಾಲ್ಕನೇ ಒಂದು ಭಾಗ. ಹೋರ. ಸಹಿ ಹಾಕಿದಂತೆ ಜನ್ಮಕ್ಕೆ ಅಂಟಿ ಬರುವ ವ್ಯಾಧಿ. ರುಜಿನ. ಜೈವಿಕ ತಂತ್ರಜ್ಞಾನ ಬಳಸಿ ಜೀನ್ಗಳನ್ನು ಬದಲಾಯಿಸಿ ಮಾಡುವ ವಂಶ ಬದಲಿ. ಕುಲಾಂತರ. ಮಸ್ಕಾ ಹೊಡೆಯಲು ಮಾಡುವುದೇನಲ್ಲ, ಗೌರವದ್ದು ಈ ವಂದನೆ. ನಮಸ್ಕಾರ ಸ್ನೇಹಿತರೆ, ಕನ್ನಡ ವಾಹಿನಿ ಟ್ರೆಂಡಿಂಗ್ ಕನ್ನಡ ಒನ್ ಟೂ ತ್ರೀಯಲ್ಲಿ ತಾವು ಭಾಗಿಯಾಗಿರುವುದಕ್ಕೆ ಧನ್ಯವಾದಗಳು. ಪದಬಂಧ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.